ಕೂಡಿಸದನ್ನು ಮನುಷ್ಯನು ಬೇರ್ಪಡಿಸದಿರಲಿ ಎಂಬುದಾಗಿ ದೇವರ ವಾಕ್ಯ ನಮಗೆ ಆ, ತಿಳಿಯಪಡಿಸುತ್ತದೆ. ಪ್ರಿಯರೇ, ವಿಶೇಷವಾಗಿ ಈ ವಾಕ್ಯವನ್ನು ಯಾಕೆ ಆರಿಸಿಕೊಂಡಿದ್ದೇನೆಂದರೆ, ಇಂದು ನಮ್ಮ ಕುಟುಂಬಗಳಲ್ಲಿ ಹಲವಾರು ಸಮಸ್ಯೆಗಳಿವೆ. ಸಾಲದ ಸಮಸ್ಯೆ, ಒಬ್ಬರನ್ನೊಬ್ಬರು ಪರಸ್ಪರ ಪ್ರೀತಿ ಅನ್ಯೋನ್ಯತೆಯಲ್ಲಿರುವಂತಹ ಸಮ ಸಮಸ್ಯೆ, ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುವಂಥ ಸಮಸ್ಯೆ. ಕುಟುಂಬದಲ್ಲಿ ಕಷ್ಟ ಬಂದರೆ ಸಾಕು, ನಾವು ಭಾಳಷ್ಟು ಆ, ಸಿಟ್ಟಾಗೋದು, ಮಕ್ಕಳ ಮೇಲೆ ಆ ಸಿಟ್ಟು ತೋರಿಸೋದು, ಹೆಂಡತಿ ಮೇಲೆ ಸಿಟ್ಟು ತೋರಿಸೋದು. ಇದಕ್ಕೆ ಏನು ಪರಿಹಾರ ಅಂತೇಳಿ ಯಾರಿಗೂ ಕಂಡುಹಿಡಲಿಕ್ಕೆ ಸಾಧ್ಯವಿಲ್ಲ. ಮೊದಲಿಗೆ ನಾವು ಗೊಂದಲದಲ್ಲಿ ಸಿಕ್ಕೊಂಡು ಬಲೆಯಲ್ಲಿ ಸಿಕ್ಕೋ ಸಿಕ್ಕೊಳ್ತಾವಲ್ಲ ಮೀನುಗಳು, ಆ ರೀತಿಯಲ್ಲಿ ನಾವು ಒದ್ದಾಡ್ತೇವೆ. ಆದರೆ ಪ್ರಿಯರೇ, ಇದರಲ್ಲಿ ಒಂದು ಗಮನ ಒಂದು ಹರಿಸ್ಬೇಕು ನಾವು. ಕುಟುಂಬದಲ್ಲಿ ಕಲಹ ಉಂಟಾಗಲಿಕ್ಕೆ ಕಾರಣ ನಾವೇ. ಯಾಕಂದರೆ ನಮ್ಮಲ್ಲಿ ಎಲ್ಲ ತರಹದ ವಸ್ತುಗಳನ್ನು ಖರೀದಿಸ್ತೇವೆ. ಎಲ್ಲ ರೀತಿಯ ನಾವು ಹೀಗಿರಬೇಕು, ಹಾಗಿರಬೇಕು, ನಾವು ನಾಲ್ಕು ಜನದಲ್ಲಿ ಚೆನ್ನಾಗಿರ್ಬೇಕೆಂಬುದಾಗಿ ನಾವೆಲ್ಲರೂ ಆಸೆ ಪಡ್ತೇವೆ. ಆದರೆ ನಮ್ಮ ನಮ್ಮ ಕುಟುಂಬಗಳಲ್ಲಿ ಪ್ರಾರ್ಥನೆಯ ಒಂದು ಪ್ರಾರ್ಥನೆಯ ಒಂದು ಅಸ್ತ್ರ ಇಲ್ಲ, ದೇವರ ವಾಕ್ಯ ಒಂದು ಅಸ್ತ್ರವಿಲ್ಲ. ದೇವರ ವಾಕ್ಯ ಇಲ್ಲದೆ ನಾವು ಜೀವಿಸ್ತಿದ್ದೇವೆ. ಬರೀ ಹೆಸರಿಗೆ ನಾವು ಕ್ರೈಸ್ತರಾಗಿ ಚರ್ಚಿಗೆ ಹೋಗೋದು ಬರೋದು ಮಾತ್ರ ಮಾಡಿ ನಮ್ಮನ್ನು ನಾವು ಮೋಸಗೊಳಿಸುತ್ತಿದ್ದೇವೆ ಪ್ರಿಯರೇ. ದೇವರ ವಾಕ್ಯ ಹೇಳುತ್ತದೆ, ನೀವು ನೀವು ಪ್ರಾರ್ಥನೆಯಲ್ಲಿ ಏನು ಕೇಳಿದ್ರು ಕೂಡ ಅಲ್ಲಿ ಸಿಗುತ್ತೆ, ನಾನು ಕೊಡ್ತೇನೆ ಎಂಬುದಾಗಿ ಹೇಳುವಾಗ, ನಮ್ಮ ಕುಟುಂಬದಲ್ಲಿ ನಾವು ಕೂತ್ಕೊಂಡು ಗಂಡ ಹೆಂಡತಿ ಮಕ್ಕಳ ಜೊತೆ ಕೂತ್ಕೊಂಡು ಊಟ ಮಾಡೋದಾಗ್ಲಿ, ಪ್ರಾರ್ಥನೆ ಮಾಡೋದಾಗ್ಲಿ, ಈ ಒಂದು ರೂಢಿ ನಾವು ಮಾಡಿಕೊಳ್ಳುವಾಗ ಖಂಡಿತವಾಗಿ ನಮ್ಮ ಮಧ್ಯದಲ್ಲಿ ಸೈತಾನ್ ಬರಲಿಕ್ಕೆ ಸಾಧ್ಯವಿಲ್ಲ. ಇವತ್ತೇನಾಗ್ತಿದೆ, ಮದುವೆ ಆದ ಸ್ವಲ್ಪ ಹೊತ್ತಿಗೆ ಡಿವೋರ್ಸ್ ಎಂಬ ಒಂದು ಆ ಡೆವಿಲ್ ಸ್ಪಿರಿಟ್, ಅಂದರೆ ಸೈತಾನನ ಒಂದು ಕುತಂತ್ರ, ವಿಚ್ಛೇದನ ಇವೆಲ್ಲವೂ ನಡೀತಿದೆ. ಆದರೆ ಪ್ರಿಯರೇ, ನಾವೆಲ್ಲರೂ ಕೂಡ ಈ ವಿಡಿಯೋ ನೋಡ್ತಿರುವಂಥ ತಮ್ಮೆಲ್ಲರಿಗೂ ಈ ಒಂದು ಹೇಳಲಿಕ್ಕೆ ಬಯಸ್ತೇನೆ. ನಾವು ಗಂಡ ಹೆಂಡತಿ ಮಲ್ ಆ, ಮದುವೆ ಮಾತ್ರವಲ್ಲ, ನಮ್ಮ ಅನುಬಂಧ ಆ, ನಮ್ಮ ಕೊನೆಯವರೆಗೂ ಇರ್ತದೆ. ಆ ಇರಬೇಕಾದ್ರೆ ನಾವು ಗಟ್ಟಿಯಾಗಿ ನಮ್ಮ ಸಂಸಾರ, ನಾವೆಲ್ಲರೂ ಗಂಡ ಹೆಂಡತಿ ಮಕ್ಕಳ ಜೊತೆ ಚೆನ್ನಾಗಿರ್ಬೇಕಾದ್ರೆ ನಮ್ಮ ಕುಟುಂಬದಲ್ಲಿ ನಾವು ಪ್ರಾರ್ಥನೆ ಇರಬೇಕು ಪ್ರಿಯರೇ. ನಮ್ಮ ಪ್ರಾರ್ಥನೆಯಿಂದಲೇ ನಮ್ಮ ಕುಟುಂಬವು ಬೆಳೀಲಿಕ್ಕೆ ಸಾಧ್ಯ. ಪ್ರಾರ್ಥನೆಯಿಂದಲೇ ನಮ್ಮಲ್ಲಿ ಡಿಸಿಪ್ಲಿನ್ ಬರ್ಲಿಕ್ಕೆ ಸಾಧ್ಯ. ಪ್ರಾರ್ಥನೆಯಿಂದಲೇ ನಮ್ಮ ಆರ್ಥಿಕ ಪರಿಸ್ಥಿತಿಯಲ್ಲಿ, ಕಷ್ಟದಲ್ಲಿ, ನಷ್ಟದಲ್ಲಿ ಒಬ್ಬರನ್ನು ಪರಸ್ಪರ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ. ಪ್ರಾರ್ಥನೆಯಲ್ಲಿ ನಮ್ಮ ಕುಟುಂಬದಲ್ಲಿ ಪರಿ ಒಬ್ಬರನ್ನೊಬ್ಬರು ಪರಿತ್ಯಾಗ ಮಾಡ್ಕೊಳೋದು, ಸ್ಯಾಕ್ರಿಫೈಸ್ ಲೈಫು, ಸ್ಯಾಕ್ರಿಫೈಸ್ ಲೈಫು ಇವೆಲ್ಲವೂ ಮಾಡೋದ್ರ ಮೂಲಕ ಒಬ್ಬರನ್ನೊಬ್ಬರು ಪರಸ್ಪರ ಉ- ಸಂತೋಷ ಸಮ ಸಮಾಧಾನದಿಂದ ಇರಲಿಕ್ಕೆ ನಾವು ಸಾಧ್ಯ ಪ್ರಿಯರೇ. ಇದು ನೋಡ್ತಿರುವ ತಮ್ಮೆಲ್ಲರಿಗೂ ನಾವು ಕೂಡ ಇದೇ ರೀತಿಯಲ್ಲಿ ನಮ್ಮ ನಮ್ಮ ಕುಟುಂಬದಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ನಾವು ಪ್ರಯತ್ನಿಸೋಣ. ದೇವರ ವರದಾನಗಳನ್ನು ಕೇಳೋಣ, ಪವಿತ್ರಾತ್ಮರ ಅಭಿಷೇಕವನ್ನು ಕೇಳೋಣ ಪ್ರಿಯರೇ. ಮೊಟ್ಟ ಮೊದಲನೇದಾಗಿ ಪವಿತ್ರಾತ್ಮರು ನಮ್ಮ ಕುಟುಂಬದಲ್ಲಿ ಇರಬೇಕು. ನಮ್ಮ ಕುಟುಂಬದಲ್ಲಿ ಇರುವಾಗ ನಮ್ಮ ಕುಟುಂಬ ಆ, ಸ್ವರ್ಗದಂತೆ ಇರಲಿಕ್ಕೆ ಸಾಧ್ಯ. ಇದು ನೋಡ್ತಿರುವಂಥ ತಮ್ಮೆಲ್ಲರಿಗೂ ಮತ್ತೊಂದು ಆವರ್ತಿ ಪ್ರಭು ಕ್ರಿಸ್ತನಲ್ಲಿ ಹೆಸರಿನ ಪರಿಶುದ್ಧ ನಾಮದಲ್ಲಿ ತಮ್ಮೆಲ್ಲರಿಗೂ ದೇವರ ಆಶೀರ್ವಾದ ದೊರಕಲಿ. ಹಾಗೂ ನನಗೂ ಈ ಸಮಯದಲ್ಲಿ ನೀಡಿದ್ದಕ್ಕಾಗಿ ದೇವ ದೇವ ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ಆಮೇನ್.